ಹಲೋ, ನನ್ನ ಹೆಸರು Professor and Doctor Parampalli Surendra Upadhya ಅಂತೇಳಿ. ಈಗ ನಿಮಗೆ ಅಖಂಡ ಸಾಮ್ರಾಜ್ಯ ಯೋಗದ ಬಗ್ಗೆ ಒಂದು ವಿಡಿಯೋವನ್ನು ಹಾಕಲಿಕ್ಕಿದ್ದೇನೆ. ಅಖಂಡ ಸಾಮ್ರಾಜ್ಯ ಯೋಗವು ಸದಾ ಸ್ಥಿರ ಲಗ್ನದಲ್ಲಿ ಹುಟ್ಟಿದವರಿಗೆ ಮಾತ್ರ ಸಾಧ್ಯ. ಅವುಗಳು ವೃಷಭ, ಸಿಂಹ, ವೃಶ್ಚಿಕ ಮತ್ತು ಕುಂಭ ರಾಶಿಗಳು ಆಗಬೇಕು. ನಮ್ಮ ವಿಕಿಪೀಡಿಯಾದವರ ಪ್ರಕಾರ ಬೃಹಸ್ಪತಿಯು ಎರಡು, ಐದು ಮತ್ತು ಹನ್ನೊಂದನೇ ಮನೆಯನ್ನು ಆಕ್ರಮಿಸಿದ ಪಕ್ಷದಲ್ಲಿ ಇದು ಲಗ್ನದಿಂದಲೂ ಆಗಿರಬಹುದು ಅಥವಾ ರಾಶಿಯಿಂದಲೂ ಆಗಿರಬಹುದು. ಇದರ ಜೊತೆಯಲ್ಲಿ ಎರಡು, ಹತ್ತು, ಹನ್ನೊಂದನೇ ಮನೆಯ ಅಧಿಪತಿಯು ಕೇಂದ್ರ ಸ್ಥಾನವನ್ನು ಲಗ್ನದಿಂದಲಾದರೂ ಇಲ್ಲ ರಾಶಿಯಿಂದಲಾದರೂ ಆವರಿಸಿದ್ದಲ್ಲಿ ಮತ್ತು ಸಿಂಹ ಲಗ್ನಕ್ಕೆ ಅದು ಐದನೇ ಮನೆಯಾಗಿದ್ದು, ವೃಶ್ಚಿಕ ಲಗ್ನಕ್ಕೆ ಎರಡು ಮತ್ತು ಐದನೇ ಮನೆಗಳು ಆಗಿದ್ದು, ಕುಂಭ ಲಗ್ನಕ್ಕೆ ಎರಡು ಮತ್ತು ಹನ್ನೊಂದನೇ ಮನೆಗಳಾಗಿದ್ದ ಪಕ್ಷದಲ್ಲಿ ಈ ಲಗ್ನಗಳು ಸ್ಥಿರವಾಗಿದ್ದಲ್ಲಿ ಅಖಂಡ ಸಾಮ್ರಾಜ್ಯವನ್ನು ಪ್ರಾಪ್ತಗೊಳಿಸುತ್ತದೆ. ಹುಟ್ಟುವಾಗ ಸ್ಥಿರ ಲಗ್ನವಾಗಿರಬೇಕು ಒಂದು ಕಂಡೀಷನ್. ಗುರು ಐದು ಮತ್ತು ಅಥವಾ ಹನ್ನೊಂದನೇ ಮನೆಯನ್ನು ಆಕ್ಯುಪೈ ಮಾಡಿಕೊಂಡಿರಬೇಕು. ಬಹಳ ಸ್ಟ್ರಾಂಗ್ ಗುರು ಎರಡು, ಐದು, ಹನ್ನೊಂದನೇ ಭಾವನು ಲಗ್ನದಿಂದಲಾದರೂ ಅಡ್ಡಿಲ್ಲ, ಇಲ್ಲ ನೇಟಲ್ ಚಂದ್ರನಿಂದಲಾದರೂ ಅಡ್ಡಿಲ್ಲ. ಜೊತೆ ಜೊತೆಯಲ್ಲಿ ಎರಡು, ಹತ್ತು ಮತ್ತು ಹನ್ನೊಂದನೇ ಭಾವದ ಅಧಿಪತಿ ಕೇಂದ್ರವನ್ನು ಲಗ್ನದಿಂದ ಆದರೂ ಇಲ್ಲ ನೇಟಲ್ ಚಂದ್ರನಿಂದಾದರೂ ಆಕ್ಯುಪೈ ಮಾಡಿಕೊಂಡಿರಬೇಕು. ಒಂದು ಜಾತಕವನ್ನು ನಿಮಗೆ ಕೊಡಲಿಕ್ಕಿದ್ದೇನೆ. ಸಿಂಹ ಲಗ್ನದ ಜಾತಕ. ಎರಡನೇ ಮನೆಯಲ್ಲಿ ಕೇತು, ನಾಲ್ಕನೇ ಮನೆಯಲ್ಲಿ ಶನಿ, ಆಮೇಲೆ ಪಂಚಮದಲ್ಲಿ ಅಂದರೆ ಧನುರಲ್ಲಿ ಗುರು, ಆಮೇಲೆ ಕುಂಭದಲ್ಲಿ ಚಂದ್ರ, ಮತ್ತು ಮೇಷದಲ್ಲಿ ಮಂಗಲ್, ರಾಹು, ಸೂರ್ಯ, ವೃಷಭದಲ್ಲಿ ಶುಕ್ರ ಹಾಗೂ ಮಿಥುನದಲ್ಲಿ ಬುಧ. ಇದರಿಂದಾಗಿ ಏನಾಗ್ತದೆ, ಸಿಂಹ ಲಗ್ನ ಸ್ಥಿರವಾಗಿದೆ. ಲಗ್ನದಿಂದ ಪಂಚಮದಲ್ಲಿ ಗುರು ಬಹಳ ಸ್ಟ್ರಾಂಗ್ ಆಗಿ ಇದ್ದಾನೆ. ಎರಡನೇ ಡಿಕ್ಟಮ್ ಏನನ್ನು ಹೇಳ್ತಾನೆ ಅಂದರೆ ಚಂದ್ರನಿಂದ ಎರಡು, ಒಂಬತ್ತು ಮತ್ತು ಹತ್ತನೇ ಹನ್ನೊಂದನೇ ಮನೆ ಅಧಿಪತಿ ಚಂದ್ರನಿಂದ ಬಹಳ ಸ್ಟ್ರಾಂಗ್ ಆಗಿರಬೇಕು ಅಂತ. ಈಗ ಚಂದ್ರನಿಂದ ಎರಡನೇ ಮನೆ ಯಾವುದಾಯಿತು? ಕುಂಭದಿಂದ ಎರಡನೇ ಮನೆ ಮೀನ ಆಯಿತು. ಆಮೇಲೆ ಒಂಬತ್ತನೇ ಮನೆ ಯಾವುದು? ತುಲಾ ಆಯಿತು, ಆಯಿತಾ. ಆಮೇಲೆ ಹನ್ನೊಂದನೇ ಮನೆ ಧನುರಾಯಿತು. ನೋಡಿ, ಆವಾಗ ಇಲ್ಲಿ ಶುಕ್ರ ಮತ್ತು ಗುರು ಬಹಳ ಸ್ಟ್ರಾಂಗ್ ಆಗಿ ಇದ್ದಾರೆ. ಇವಿಷ್ಟೇ ಮಾತ್ರ ಅಲ್ಲ, ಇವನ್ ನವಾಂಶದಲ್ಲಿ ಕೂಡ ಇದೇ ರೀತಿ ಬಂದಲ್ಲಿ ಅವರು ನಿಜವಾಗಿಯೂ ಅಖಂಡ ಸಾಮ್ರಾಜ್ಯ ಯೋಗವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾರೆ ಅಂತ. ಒಂದು ಗ್ರಹ ಲಗ್ನಕ್ಕೆ ಸೇರಿದ್ದು ಇಲ್ಲ ಲಗ್ನದಲ್ಲಿ ಇದ್ದು ಅಥವಾ ಲಗ್ನವನ್ನೇ ನೋಡುತ್ತಿದ್ದು ಅಥವಾ ಲಗ್ನಾಧಿಪತಿಯನ್ನು ಸೇರಿದ್ದು ಅಥವಾ ಪರಸ್ಪರ ಲಗ್ನಾಧಿಪತಿ ದೃಷ್ಟಿಸಿದ್ದು ಇಲ್ಲ ಲಗ್ನಾಧಿಪತಿಯೊಂದಿಗೆ ಸಂಬಂಧದಲ್ಲಿ ಮಾನಸಾಗರಿ ಪ್ರಕಾರ ಹುಟ್ಟುವಾಗ ಬರ್ತ್ಗುರು ಲಗ್ನಾಧಿಪತಿ ಮತ್ತು ಚಂದ್ರನ ಡಿಸ್ಪಸ್ ಡಿಸ್ಪೊಸಿಟರ್ ಕೇಂದ್ರದಲ್ಲಿ ಇದ್ದು ಹೆಚ್ಚಾಗಿ ಹತ್ತನೇ ಮನೆಯಲ್ಲಿದ್ದರೆ ಆ ವ್ಯಕ್ತಿ ಬಹಳ ಅದೃಷ್ಟವಂತನಾಗಿದ್ದು ಒಳ್ಳೊಳ್ಳೆಯ ಫಲಗಳನ್ನು ಅನುಭವಿಸುವನಾಗಿರ್ತಾನೆ ಅಂತ. ಅದೇ ರೀತಿಯ ಈ ರೀತಿಯ ಸಂದರ್ಭಗಳಲ್ಲಿ ಆದರೂ ವೃಶ್ಚಿಕ ಲಗ್ನದವರಿಗೆ ಲಗ್ನದಲ್ಲಿಯೇ ಸ್ಟ್ರಾಂಗ್ ಚಂದ್ರನು ಇದ್ದು ಮತ್ತು ಕುಜ ಮತ್ತು ಗುರುನು ಹತ್ತನೇ ಮನೆಯಲ್ಲಿ ಒಂದು ವೇಳೆ ಇದ್ದ ಪಕ್ಷದಲ್ಲಿ ಆಗ ಅವರುಗಳು ಶಕ್ತಿಯುತವಾದ ಸಾಮ್ರಾಜ್ಯವನ್ನು ಉಂಟು ಮಾಡ್ತದೆ ಅಂತ ಹೇಳ್ತೇವೆ. ಈಗ ನರೇಂದ್ರ ಮೋದಿಯವರ ಲಗ್ನ ವೃಶ್ಚಿಕ ಲಗ್ನ, ರಾಶಿ ಕೂಡ ವೃಶ್ಚಿಕ. ಲಗ್ನದಲ್ಲೇ ಚಂದ್ರನಿದ್ದಾನೆ, ಆಮೇಲೆ ಕುಂಭದಲ್ಲಿ ಗುರು ಇದ್ದಾನೆ. ಅಂದರೆ ಲಗ್ನದಿಂದ ವೃಶ್ಚಿಕ, ಧನು, ಮಕರ, ಕುಂಭ. ಕುಂಭದಿಂದ ಲಗ್ನ ಗುರು ಇದ್ದು ದಶಮ ಸ್ಥಾನವನ್ನು ನೋಡ್ತಾ ಇದ್ದಾನೆ, ಆಯಿತಾ. ಆದ್ರಿಂದ ಲಗ್ನದಲ್ಲೇ ಶಶಿಮಂಗಳ ಯೋಗ ಉಂಟಾಗಿದ್ದರಿಂದ ಮಂಗಲ್ ಕೂಡ ರುಚಕ ಯೋಗವನ್ನು ಉಂಟು ಮಾಡಿದ್ರಿಂದ ಹತ್ತನೇ ಮನೆಯನ್ನು ಗುರು ನೋಡ್ತಾ ಇರೋದ್ರಿಂದ ಒಂದು ರೀತಿಯಲ್ಲಿ ಅಖಂಡ ರಾಜ ಸಾಮ್ರಾಜ್ಯ ಯೋಗ ಉಂಟಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಚಂದ್ರನಿಂದ ಐದನೇ ಮನೆ ಅಧಿಪತಿ ಗುರು, ಆಮೇಲೆ ಒಂಬತ್ತನೇ ಮನೆ ಚಂದ್ರನಿಂದ ಒಂಬತ್ತನೇ ಮನೆ ಚಂದ್ರ, ಚಂದ್ರನೇ, ಆಮೇಲೆ ಚಂದ್ರನಿಂದ ಹನ್ನೊಂದನೇ ಮನೆ ಯಾವುದಾಯಿತು? ಕನ್ಯಾ ಲಗ್ನದ ಬುಧ, ಆಯಿತಾ. ಸೊ ನೀವು ನರೇಂದ್ರ ಮೋದಿಯವರ ಜಾತಕವನ್ನು ನೋಡಿದ ಪಕ್ಷದಲ್ಲಿ ಅವರದ್ದು ಕೂಡ ನರೇಂದ್ರ ಮೋದಿ ಓಪನ್ ನರೇಂದ್ರ ಮೋದಿಯವರದ್ದು ನೋಡಿ, ನರೇಂದ್ರ ಮೋದಿಯವರದ ಜಾತಕದಲ್ಲಿ ಶುಕ್ರ ಶನಿ ಸಿಂಹದಲ್ಲಿದ್ದಾರೆ, ವಕ್ರಿ ಬುಧ ಕನ್ಯಾದಲ್ಲಿ, ಅಂದರೆ ಹನ್ನೊಂದನೇ ಮನೆಯಲ್ಲಿ ಸೂರ್ಯನ ಜೊತೆಯಲ್ಲಿ ಮತ್ತು ಕೇತುವಿನ ಜೊತೆಯಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಇದ್ದಾನೆ, ಉಚ್ಚನಾಗಿದ್ದಾನೆ, ಆಯಿತಾ. ಸೊ ಹತ್ತನೇ ಮನೆಯಲ್ಲಿ ಯಾರಿದ್ದಾರೆ? ಹತ್ತನೇ ಮನೆಯಲ್ಲಿ ಅವರದ್ದು ಶುಕ್ರ ಮತ್ತು ಶನಿ, ಅದನ್ನು ಗುರು ನೋಡ್ತಾ ಇದ್ದಾನೆ, ಗುರು ವಕ್ರಿಯಿಂದ ನೋಡ್ತಾ ಇದ್ದಾನೆ. ಅದರಿಂದ ಅಖಂಡ ಸಾಮ್ರಾಜ್ಯ ಯೋಗ ಇವರಿಗೆ ಪ್ರಾಪ್ತವಾಗಿದೆ ಅಂತ ಹೇಳ್ಬೋದು. ದೇವೇಗೌಡರ ಜಾತಕದಲ್ಲಿ ನೋಡಿದವಾಗ ನಿಮಗೆ ಏನಾಗ್ತದೆ ಅಂದರೆ, ಒಂದು ರೀತಿಯಲ್ಲಿ ಅಖಂಡ ಸಾಮ್ರಾಜ್ಯ ಯೋಗ ಏನೋ ಇದೆ, ಆದರೆ ಕರ್ಕ ರಾಶಿ ಚರರಾಶಿ ಆದ್ದರಿಂದ ಅವರಿಗೆ ಬೇಗ ಆ ಒಂದು ಸಾಮ್ರಾಜ್ಯ ತಪ್ಪಿ ಹೋಯಿತು ಅಂತ ಹೇಳ್ಬೋದು. ಇಲ್ಲವಾದರಲ್ಲಿ ಅವರಲ್ಲಿ ಒಂದು ರೀತಿಯಲ್ಲಿ ಅಖಂಡ ಸಾಮ್ರಾಜ್ಯ ಯೋಗ ನಾನು ನೋಡಿದ್ದೇನೆ. ನಿಮಗೆ ಸರಿಯಾಗಿ ಹೇಳಬೇಕಂದ್ರೆ ಅವರ ಜಾತಕ ದೇವೇಗೌಡರದ್ದು ನೋಡಿ, ಕರ್ಕ ಲಗ್ನ ಎರಡನೇ ಮನೆಯಲ್ಲಿ ನೋಡಿ, ಸಿಂಹದಲ್ಲಿ ಗುರು ಚಂದ್ರ ಕುಜ ಮತ್ತು ಕೇತು, ಶನಿ ಮಕರದಲ್ಲಿದ್ದಾನೆ ಅಂದರೆ ಸಪ್ತಮದಲ್ಲಿ, ಅಷ್ಟಮದಲ್ಲಿ ರಾಹು ಮತ್ತು ಚಂದ್ರ, ಆಮೇಲೆ ಬುಧ ದಶಮದಲ್ಲಿದ್ದಾನೆ ಮೇಷದಲ್ಲಿ, ಶುಕ್ರ ಮತ್ತು ಸೂರ್ಯ ಲಾಭದಲ್ಲಿದ್ದಾರೆ. ಅಂದರೆ ಇಲ್ಲಿ ಅವರು ಹನ್ನೊಂದನೇ ಮನೆಯ ಅಧಿಪತಿ ಶುಕ್ರ, ಶುಕ್ರನಾಗಿದ್ದು ಅವನ ಮನೆಯಲ್ಲೇ ಇದ್ದು ಅದು ಬಹಳ ಸ್ಟ್ರಾಂಗ್ ಆಗಿದ್ದಾನೆ. ಆಮೇಲೆ ನವಮಾಧಿಪತಿ ಗುರು, ಗುರು ಕೂಡ ಸಿಂಹದಲ್ಲಿ ಅಂದರೆ ಲಗ್ನದಿಂದ ಎರಡನೇ ಮನೆ ಆಯಿತು, ಅಲ್ಲಿ ಸ್ಟ್ರಾಂಗ್ ಆಗಿ ಅವನ ಸ್ನೇಹಿತನ ಮನೆಯಲ್ಲಿ ಇದ್ದಾನೆ. ಅದನ್ನೇ ಇವರದ್ದು ಒಂದು ರೀತಿಯಲ್ಲಿ ಅಖಂಡ ಸಾಮ್ರಾಜ್ಯ ಯೋಗ ಆಗಿತ್ತು, ಅವರಿಗೆ ಲಭಿಸಿತ್ತು. ಆದ್ದರಿಂದ ಹತ್ತು ತಿಂಗಳು ಪ್ರಧಾನಮಂತ್ರಿಯಾಗಿ ನಮ್ಮ ಕರ್ನಾಟಕದ ಒಂದು ಮ ಒಂದು ಹೆಮ್ಮೆಯನ್ನು ಮೇಲಕ್ಕೆತ್ತಿದ್ದಾರೆ ಅಂತ ಹೇಳಿದರೆ ತಪ್ಪಾಗದು, ಆಯಿತಾ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.